ಅಂತ ಹೇಳಿ ಅಂದ್ಕೊಂಡಿದ್ದೇನೆ ಸ್ನೇಹಿತರೆ. ಆದಷ್ಟು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರೀಲಿಕ್ಕೆ ಹೋಗಬೇಡಿ. ಮತ್ತೆ ಯಾವುದಾದ್ರೂ ನಿಮಗೆ ಬೇಕಂದರೆ ರೆಸಿಪಿ ಕಮೆಂಟ್ ಹಾಕಿ.
ಬಾಡಿದೆ ಸೊಪ್ಪು ಎಲ್ಲ ಈಗ ಬಿಡಿಸಿ ಎತ್ತಿ ಇಟ್ಕೊಂಡ್ಬಿಡ್ತೇನೆ ಮೊದಲಿಗೆ ಇದೆಲ್ಲ. ನಿಮಗೆ ಮತ್ತೆ ನಾನು ಸಿಗ್ತೇನೆ. ಕೊಟ್ಟಿದ್ದಾಳೆ ನಮ್ಮ ಮೇಡಮ್ ಅವ್ರು, ಅವ್ರದ್ದು ಬರೀದು ಭಾಳ ಐತೆ ಅಂತ ಹೇಳಿ ಬರಿತಾ ಇದ್ದಾಳೆ ಅವಳು. ಇಲ್ಲಿ ಇವನು ನೋಡಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನೋಡಿ, ಈಗ ಟೈಮ್ ಬಂದು ಆರು ಹತ್ತಾಗಿದೆ ಬೆಳಗ್ಗೆ. ವಿಡಿಯೋ ಮಾಡತ್ತೀನಿ. ಶ್ರೇಯಾ ಅವಳಿಗೆ ಇವತ್ತು ಕೂಡ ರಜೆ ಇಲ್ಲ ಸ್ನೇಹಿತರೆ. ಅವಳಿಗೆ ಯಾವಾಗಲೂ ಸೋಮವಾರದಿಂದ ಶುಕ್ರವಾರದವರೆಗೆ ಮಾತ್ರ ರಜೆ ಇರ್ತೈತಿ. ಇವತ್ತು ಶನಿವಾರ, ಆದಿತ್ಯವಾರ ಎರಡೂ ದಿನ ರಜೆ ಇಲ್ಲ ಅವಳಿಗೆ, ಕ್ಲಾಸ್ ಅಂತೆ. ಈಗ ಅವಳಿಗೆ ಅಡುಗೆ ಮಾಡಿದೆ. ನಾ ಧನುಷ್ ಮಲಗಿದ ನೋಡಿ. ಎಂಟು ಗಂಟೆಗೆ ಒಂಬತ್ತು ಗಂಟೆಗೆ ಹೇಳ್ತಾನೆ ಅವನು, ಈಗಂತಲ್ಲ. ಅದಕ್ಕಾಗಿ ಐದು ಗಂಟೆಗೆ ಎದ್ದು ಅವಳಿಗೆ ಬಿಸಿ ನೀರೆಲ್ಲ ಮಾಡಿ ಇಲ್ಲಿ ಚಾ ಇಟ್ಟಿದ್ದೀನಿ. ಚಹಾ ಕುದೀತಾ ಇದೆ ಆಲ್ರೆಡಿ. ಇನ್ನೊಂದೇನು ಗೊತ್ತಾ, ಇವತ್ತು ಅವಳಿಗೆ ನೂಡಲ್ಸ್ ಬೇಕಾಗಿತ್ತು. ನೂಡಲ್ಸ್ ರೆಡಿಯಾಗಿದೆ ಸ್ನೇಹಿತರೆ. ಒಂದು ಪ್ಯಾಕೆಟ್ ನೂಡಲ್ಸ್ ಮಾಡಿದ್ದೀನಿ ನೋಡಿ ಇಲ್ಲಿ. ಇನ್ನೊಂದೇನು ಗೊತ್ತಾ, ಸ್ವಲ್ಪ ಹೊತ್ತಲ್ಲಿ ಏಳು ಗಂಟೆ ಟೈಮಿಗೆ ಸ್ವಲ್ಪ ನಮ್ಮ ಅಮ್ಮರಿಗೆ ಡಬ್ಬಿಗೆ ಹಾಕಿ ಕೊಡ್ತೇನೆ ಬೆಳಗ್ಗೆ ತಿಂಡಿಗೇ. ಮತ್ತು ಸಾಯಂಕಾಲ ಮಾಡ್ತಿದ್ದೆ ಯಾವಾಗಲೂ, ಪಸ್ಟ್ ಟೈಮ್ ನಾನು ಬೆಳಗ್ಗೆ ಮಾಡಿರೋದು ನೂಡಲ್ಸ್. ಅವಳಿಗೆ ಡಬ್ಬಿಗೆ ಅಂದರೆ ಶ್ರೇಯಾ ಮತ್ತು ಏಳು ಎಂಟು ಗಂಟೆಗೆ ಬರ್ತಾಳೆ ಇವತ್ತೆಲ್ಲ ರಾತ್ರಿ. ಇವತ್ತು ಅವಳಿಗೆ ಶಾಲೆ ಬಸ್, ಕಾಲೇಜ್ ಬಸ್ ಕೂಡ ಇಲ್ಲ ಬರುವಾಗ, ಆಕೆ ಪ್ರೈವೇಟ್ ಬಸ್ಸಿಗೆ ಬರಬೇಕು. ಅದಕ್ಕಾಗಿ ಸ್ವಲ್ಪ ಡಬ್ಬಿ ಕೂಡ ಜಾಸ್ತಿ ಹಾಕಿ ಕೊಡಬೇಕು. ಈಗ ಏಳು ಗಂಟೆಗೆ ಹೋದರೆ ಬೆಳಗ್ಗೆ ಏಳು ಗಂಟೆ ತನಕ ಅಂದರೆ ಕಷ್ಟ ಆಗುತ್ತೆ ಅವಳಿಗೂ ಕೂಡ. ಅದಕ್ಕಾಗಿ ಸ್ವಲ್ಪ ಜಾಸ್ತಿ ಹಾಕಿಕೊಡ್ತೀನಿ ಡಬ್ಬಿಗೆ. ಮತ್ತು ಹಾಗೆ ಈಗ ತಿಂದು ಹೋಗ್ತಾಳೆ. ನಮ್ಮ ಅಮ್ಮಾರಿಗಷ್ಟು ನಮಗಷ್ಟು ಸರಿಯಾಗುತ್ತೆ ಬೆಳಗ್ಗೆಗೆ. ಮತ್ತು ಮಧ್ಯಾಹ್ನಕ್ಕೆ ಏನಾದರೂ ಮಾಡಿದ್ರೆ ಆಯ್ತಲ್ಲ ಸ್ನೇಹಿತರೆ. ಇಲ್ಲಿ ಚಹಾ ಕುದೀತಾ ಇದೆ. ಇಲ್ಲಿ ಹಾಲು ಕಟ್ ಮಾಡಬೇಕು. ಹಾಲು ಕಟ್ ಮಾಡಿ ಕಾಯಿಸ್ತೇನೆ. ಈಗ ಇದೊಂದಿಷ್ಟು ಪಾತ್ರೆಗಳನ್ನ ರಾತ್ರಿ ತೊಳೆದಿಟ್ಟಿದ್ದೆ. ಈಗ ಇದು ನೂಡಲ್ಸನ್ನು ಬೇಯಿಸ್ಕೊಂಡಿದ್ದು ಇದರಲ್ಲಿ ಇದರಲ್ಲಿ ಬಸ್ಕೊಂಡದ್ದು ಈಗ ಎರಡು ತೊಳೆದು ಬಿಡ್ತೇನೆ. ಹಾಗೆ ಇಟ್ಟರೆ ಕಟ್ಟಿ ಕಟ್ಟಿ ಆಗಿಬಿಡ್ತಾವೆ ಸ್ನೇಹಿತರೆ. ನಾನು ಏನು ಪೂಜೆದೆಲ್ಲ ಮಾಡಬೇಕು, ಪೂಜೆ ಮಾಡಿಲ್ಲ, ಲೇಟಾಗುತ್ತೆ. ಶ್ರೇಯ ಡ್ರೆಸ್ ಹಾಕೋದ ಇವತ್ತು ಕಲರ್ ಡ್ರೆಸ್ ಅವಳಿಗೆ. ಅದಕ್ಕಾಗಿ ಸಿಕ್ಕಾಪಟ್ಟೆ ಸೆಕೆ ಇದೆ ನೋಡಿ. ಈಗ ಬೆಳಗ್ಗೆ ಬೆಳಗ್ಗೆನೇ ಎಷ್ಟು ಸೆಕೆ ಇದೆ ಅಂದರೆ ಹೊರಗಡೆ ಬಾಗಿಲು ತೆಗೆದು ಬಂದರೆ ತಂಪಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಈಗ ಶ್ರೇಯ ಹೋಗ್ತಾಳೆ ಸ್ನೇಹಿತರೆ, ಕಾಲೇಜಿಗೆ ಹೋಗಲಿ.
ನೋಡಿ ಸ್ನೇಹಿತರೆ, ಈಗ ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ನೂಡಲ್ಸ್ ಮಾಡಿದ್ನೆಲ್ಲ ಬೆಳಗ್ಗೆ, ಶ್ರೇಯಾಗೆ ನೂಡಲ್ಸ್ ಬೀಳ್ತಾಯಿದೆ. ನಾನಿಲ್ಲಿ ಡಬ್ಬಿ ಹಾಕಿ ಕೊಟ್ಟೆ ಅವಳಿಗೆ. ಈಗ ಇಲ್ಲಿ ಸ್ವಲ್ಪ ಶ್ರೇಯಂಗೆ ಬೆಳಗ್ಗೆ ಚಹಾ ಇಟ್ಟಿದ್ನಲ್ಲ, ಈ ಯಜಮಾನ್ರು ಕುಡಿದು ಹೋದರು. ಈಗ ಟೈಮ್ ಆಲ್ರೆಡಿ ಎಂಟು ಗಂಟೆ ಆಗ್ತಾ ಬಂದಿದೆ. ಧನುಷ ಎದ್ದ, ಸ್ವಲ್ಪ ಕೆಲ್ಸಕ್ಕೆ ಹೋಗೋದಿದೆ ಈಗ. ಅದಕ್ಕಾಗಿ ಏನಿಲ್ಲ, ಇನ್ನು ನಾವು ಎಲ್ಲರೂ ತಿಂಡಿ ತಿಂತೀವಿ. ತಿಂಡಿ ತಿಂದು ಹೊರಡ್ತೀವಿ ಸ್ನೇಹಿತರೆ. ನಾವು ಎಲ್ಲರೂ ನೂಡಲ್ಸ್ ತಿಂತೀವಿ. ಶ್ರೇಯ, ಧನುಷ್ ಅವಳಪ್ಪ, ನಾನು, ಧನುಷ ಮೂರು ಜನ ತಿಂದು ಕೆಲಸಕ್ಕೆ ಹೊರಡ್ತೇವೆ. ಬಟ್ಟೆ ಎಲ್ಲ ತೊಳೆದು ಹಾಕೀನಿ, ಆಗಿದೆ ಆಲ್ಮೋಸ್ಟ್ ಕೆಲಸ ಎಲ್ಲ. ಸ್ವಲ್ಪ ದೀಪಾವಳಿ ಸ್ಟಾರ್ಟ್ ಆಯ್ತಲ್ಲ, ಮನೆ ಕೆಲಸಗಳು ಸ್ಟಾರ್ಟು. ಅದಕ್ಕಾಗಿ ಈಗ ಕೆಲಸಕ್ಕೆ ಹೋಗಿ ಬರ್ತೀನಿ. ಇದೊಂದಿಷ್ಟು ಚಹಾ ಮಾಡಿ, ಏನು ಬಟ್ಟೆಗಳ ಪಾತ್ರೆಗಳನ್ನು ಹಾಕಿಲ್ಲ, ಇಲ್ಲೆಲ್ಲ ಹಾಗೆ ಇಟ್ಟಿದ್ದೇನೆ. ಬಂದು ಹಾಕೋತೇನೆ, ಲೇಟ್ ಆಗುತ್ತೆ. ಎಲ್ಲ ಕೆಲಸ ಮಾಡಿ ಹೋಗ್ಬೇಕಂದ್ರೆ ಆಗೋದಿಲ್ಲ, ಲೇಟ್ ಆಗುತ್ತೆ ನಮಗೆ. ಅದಕ್ಕಾಗಿ ಈಗ ಹೋಗಿ ಬರ್ತೇನೆ. ನೋಡಿ, ಇನ್ನೊಂದು ಹೇಳ್ತೇನೆ, ಇವತ್ತು ರೆಸಿಪಿ ಆದರೆ ಪ್ಲೀಸ್ ಮಾಡಿ ಹಾಕ್ತೇನೆ. ನಾನು ಬಂದು ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಒಳಗಡೆ ಬಂದರೆ ಸಾಯಂಕಾಲ ಮಾಡ್ತೇನೆ, ಒಂದು ರೆಸಿಪಿ ಮಾಡಿ ಹಾಕ್ತೇನೆ. ಲೇಟಾಗಿ ಬಂದರೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ನನಗೆ. ಬಂದು ಅಂದರೆ ಕಿಟಕಿ ಫ್ಯಾನ್ ಎಲ್ಲ ಒರೆಸಿರ್ತೀವಲ್ಲ, ಮೈ ಒಂಥರ ಧೂಳದಂಗೆ ಆಗಿರುತ್ತೆ. ಬಂದು ಸ್ನಾನ ಮಾಡೋದು, ಬಟ್ಟೆ ತೊಳೆದು ಹಾಕೋದು, ಮತ್ತು ಏನಾದರೂ ನಾವು ಅಂದರೆ ಮಧ್ಯಾಹ್ನ ಊಟಕ್ಕೆಲ್ಲ ಬರೋದಿಲ್ಲಲ್ಲ, ಹಾಗಾಗಿ ಬಂದು ಏನಾದರೂ ಮಾಡ್ಕೊಂಡು ತಿನ್ನೋದು ಇದೇ ಆಗುತ್ತೆ. ರೆಸಿಪಿ ಮಾಡೋದಕ್ಕೆ ಟೈಮ್ ಸಾಕಲ್ಲ, ಮತ್ತು ಸ ಸುಸ್ತು ಕೂಡ ಆಗಿರ್ತೀವಿ. ಡೈಲಿ ಹೋದರೆ ಏನು ಅನ್ಸಲ್ಲ, ಯಾವಾಗಲಾದ್ರೂ ಒಂದು ಸತಿ ಹೋದರೆ ಸುಸ್ತಾಗುತ್ತೆ. ಅದಕ್ಕಾಗಿ ಲೇಟಾಗಿ ಬಂದರೆ ರೆಸಿಪಿ ಮಾಡೋದಕ್ಕಾಗಲ್ಲ, ಬೇಗ ಬಂದರೆ ರೆಸಿಪಿ ಮಾಡ್ತೇನೆ ಸ್ನೇಹಿತರೆ. ಈಗ ಇಲ್ಲಿ ಚಹಾ ರೆಡಿ ಆಗ್ತಾಯಿದೆ, ಆಗಲಿ. ಅಷ್ಟರಲ್ಲಿ ನಾನು ತಿಂಡಿ ಕೊಡ್ತೇನೆ, ಯಜಮಾನ್ರು ಬಂದಿದ್ದಾರೆ. ನೋಡಿ ಸ್ನೇಹಿತರೆ, ಕೆಲಸಕ್ಕೆ ಹೋಗಿ ಬಂದ್ವಿ. ಬಂದು ಸ್ನಾನ ಅದೆಲ್ಲ ಆಯಿತು, ಬಟ್ಟೆ ಕೂಡ ತೊಳೆದು ಹಾಕಿನಿ. ಟೈಮ ಐದು ಗಂಟೆ ಆಗ್ತಾ ಬಂದಿದೆ ಸಾಯಂಕಾಲ. ನನಗೆ ರೆಸಿಪಿ ಮಾಡೋದಕ್ಕಾಗ್ತಾಯಿಲ್ಲ, ಸಾರಿ. ಧೂಳು ಅಲ್ಲಿ ಎಲ್ಲ ಅಂದರೆ ಕಿಟಕಿ ಫ್ಯಾನ ಎಲ್ಲ ಶೋಕೇಶ್ಗಳು ಒರೆಸ್ಬೇಕಾದ್ರೆ ಸಿಕ್ಕಾಪಟ್ಟೆ ಧೂಳು ಇರ್ತವೆ. ನನಗೂ ಕೂಡ ಗಂಟ್ಲು ಹಿಡ್ಕೊಂಡಂಗೆ ಆಗಿದೆ ಇವತ್ತು, ಅದು ಧೂಳು ವಾಸ ಕುಡಿದು. ಸ್ವಲ್ಪ ಹೊತ್ತು ನಾ ಶಾಲ್ ಕಟ್ಕೊಂಡಿದ್ದೆ ಮೂಗಿಗೆಲ್ಲ, ಮಾಸ್ಕ್ ಹಾಕಿದ್ರೆ ನಂಗೆ ಉಸಿರಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂಥೇಳಿ ಶಾಲ್ ಕಟ್ಕೊಂಡಿದ್ದೆ. ಅದು ನಿಲ್ಲೋದಿಲ್ಲ, ಪದೇ ಪದೇ ಬೀಳಲಿಕ್ಕೆ ಸ್ಟಾರ್ಟ್ ಆಯಿತು, ತೆಗೆದುಬಿಟ್ಟೆ. ಅದಕ್ಕಾಗಿ ಒಂಥರ ಗಂಟ್ಲು ಕಟ್ಕೊಂಡಂಗೆ ಆಗಿದೆ. ಈಗ ಬಂದು ಎಲ್ಲ ಆಗಿದೆ ಆಲ್ಮೋಸ್ಟ್ ಕೆಲಸ. ಐದು ಗಂಟೆ ಐದು ಗಂಟೆನೇ ಮೇಲಾಗಿದೆ ನೋಡಿ, ಐದಾಗಿ ಹತ್ತು ನಿಮಿಷನಾಗಿದೆ. ರೆಸಿಪಿ ಮಾಡೋದಕ್ಕಾಗಲ್ಲ. ನಾನು ಈಗೊಂದು ಸ್ವಲ್ಪ ದಿನದ ಹಿಂದ್ಗಡೆ ಎಗ್ಗ್ ಬಿರಿಯಾನಿ ಮಾಡಿದ್ದೆ ನೋಡಿ, ಎಗ್ಗ್ ದಮ್ ಬಿರಿಯಾನಿ. ಅದನ್ನು ಶೇರ್ ಮಾಡ್ಕೋತೀನಿ ನಿಮ್ಮ ಹತ್ರ.
ಅದೇ ಒಂದು ನನ್ಗೆ ಧೂಳು ಕುಡಿದ್ರೆ ಈ ಥರ ಗಂಟ್ಲಲ್ಲಿ ಅದು ಸಿಕ್ಕಾಕೊಂಡಂಗೆ ಸಿಕ್ಕಾಕೊಂಡಂಗೆ ಆಗಿ ಒಂಥರ ಅನಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬಿಸಿನೀರು ಕುಡಿದ್ರೆ ಸರಿ ಆಗುತ್ತೆ. ಕುಡ್ದಿದ್ದೀನಿ, ಆದರೆ ಯಾಕೋ ಇದಾಗ್ತಾಯಿಲ್ಲ. ಅದಕ್ಕೆ ಈಗ ಎಗ್ ದಿಮ್ ಎಗ್ ಬಿರಿಯಾನಿದು ರೆಸಿಪಿ ಇದೆ ನನ್ನ ಹತ್ರ. ಅವಾಗ ಹಾಕಲಿಲ್ಲ, ಅವತ್ತು ಫುಲ್ ಲೆಂತಿ ಆಗುತ್ತೆ ಅದು ಬಿಟ್ಟೆ ಸ್ನೇಹಿತರೆ. ಇವತ್ತು ಎಗ್ ಬಿರಿಯಾನಿದು ಶೇರ್ ಮಾಡ್ಕೋತೀನಿ ನಿಮ್ಮ ಹತ್ರ. ಎಗ್ ದಮ್ ಬಿರಿಯಾನಿದು ಶೇರ್ ಮಾಡ್ಕೋತೀನಿ. ಇವತ್ತಿನ ವಿಡಿಯೋ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ವಿಚಾರ ಹೇಳಬೇಕು, ಏನಪ್ಪ ಅಂದರೆ ನನಗೆ ಇಳಕಲ್ ಸೀರೆದ್ದು ಮತ್ತೆ ಇವತ್ತು ಬೆಳಗ್ಗೆ ಸ್ಟಾಕ್ ಬಂದಿದೆ. ನಾನು ಕೆಲ್ಸಕ್ಕೆ ಹೋಗಿದ್ನಲ್ಲ, ಬರುವಾಗ ನಮ್ಮ ಯಜಮಾನ್ರು ಮನೆಗೆ ಬಿಟ್ಟು ಅವರೇ ಹೋಗಿ ತಂದರು. ಬಸ್ಸಿಗೆ ಅಂದರೆ ಅಲ್ಲಿಂದ ಬಸ್ಸಿಗೆ ಇಟ್ಟು ಇಟ್ಬಿಟ್ಟಿರ್ತಾರೆ ಅವರು. ಅಂದರೆ ಟಿಕೆಟ್ ಮಾಡಿಟ್ಟರೆ ಯಾವಾಗ ಬೇಕಾದಾಗ ಆಫೀಸ್ಗೆ ಹೋಗಿ ತರ್ಬೋದು. ಈಗ ನಮ್ಮನ್ನು ಬಿಟ್ಟು ತರ್ಲಿಕ್ಕೆ ಹೋಗಿದ್ದಾರೆ ಯಜಮಾನ್ರು, ತಂದಿಲ್ಲ. ನಾನು ಯಾವ ಸೀರೆಗಳನ್ನು ತರಿಸಿದ್ನಲ್ಲ ಅವೇ ಸೇಲ್ ಆಗ್ತಾಯಿದ್ದಾವೆ. ಅದಕ್ಕಾಗಿ ಅವನನ್ನೇ ನಾನು ರೀಸ್ಟಾಕ್ ಮಾಡಿಸಿದ್ದೀನಿ. ಮತ್ತು ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಮಾಡಿ ಪ್ಲೀಸ್. ಆನ್ಲೈನ್ ಇದಂತೂ ಬಂದಿಲ್ಲ ನನಗೆ, ಯಾಕೆ ಸುಮ್ಮನೆ ಹೇಳಲಿಕ್ಕೂ ಆಗಲ್ಲ. ಯಾಕೆ ಅಂದರೆ ಸುಳ್ಳು ಸುಳ್ಳು ಹೇಳಿದರೆ ಲಾಭ ಆದದ್ದು ಬಿಟ್ಟದ್ದು ನನಗೆ ಮಾತ್ರ ಗೊತ್ತಿರುತ್ತೆ. ಲಾಭ ನಷ್ಟ ಯಾವುದೇ ಆದರೂ ನಂಗೆ ಗೊತ್ತಿರುತ್ತೆ, ನಿಮಗೆ ಗೊತ್ತಿರಲ್ಲ. ಇಳಕಲ್ ಸೀರೆ ಸೇಲ್ ಆಗುವ ಆಗ್ತಾಯಿದೆ, ಅದಕ್ಕಾಗಿ ನಾನು ಅದನ್ನೇ ತರಿಸ್ತಾ ಇದ್ದೀನಿ. ಸ್ಟಾಕ್ ಬಂದಿದೆ, ವಿಡಿಯೋ ಮಾಡಬೇಕು. ಇನ್ನು ಇವತ್ತು ಮಾಡಲಿಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ. ತುಂಬಾ ಸುಸ್ತಾಗಿದೆ ನನಗೆ, ಬೆನ್ನೆಲ್ಲ ನೋಯ್ತಾ ಇದೆ. ನಾಳೆ ಮಾಡಿ ಹಾಕ್ತೀನಿ, ನಾಳೆ ವಿಡಿಯೋದಲ್ಲಿ ಬರುತ್ತೆ. ಮತ್ತು ನಾಲ್ಕು ಸೀರೆ ಅವೇ ಬಂದಿದೆ ಸ್ನೇಹಿತರೆ, ಯಾವುವು ಜಾಸ್ತಿ ಬಂದಿಲ್ಲ. ಹಾಗಾಗಿ ಈಗ ಅವನು ವಿಡಿಯೋ ಮಾಡ್ತೇನೆ. ಮತ್ತು ಬೇರೆ ಸೀರೆಗಳು ಬೇಕಂದರೆ ಕಮೆಂಟ್ ಕೂಡ ಮಾಡಿ. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಏನು ಗೊತ್ತಾ, ಫೋನ್ ನಂಬರು ನಾನು ಆಲ್ಮೋಸ್ಟ್ ಇದರಲ್ಲಿ ಕೊಟ್ಟಿರ್ತೀನಿ. ಅಲ್ಲಿ ಕೊಟ್ಟಿಲ್ಲ ಅಂದ್ರೂ ಕೂಡ ಇಲ್ಲಿ ಹೇಳ್ತೀನಿ. ಡಿ ಎಮ್ ಮಾಡಿ double nine one six one nine eight three seven two ನನ್ನ ನಂಬರಿಗೆ ನೀವು ಡಿ ಎಮ್ ಮಾಡಿ. ನಾನು ನಿಮಗೆ ಫೋಟೋಸ್ ಕೂಡ ಕಳಿಸ್ತೀನಿ ಯಾವ ಸೀರೆ ಬೇಕಂಥೇಳಿ. ದೀಪಾವಳಿ ಬಂದಿದೆ, ಆದಷ್ಟು ಬೇಗ ಬೇಗ ನಿಮ್ಗೆ ಯಾವ್ದು ಬೇಕಂತೇಳಿ ಕ ಫೋಟೋಸ್ ಹಾಕಿದರೆ ನಾನು ನಿಮಗೆ ಕಲರ್ಸ್ಗಳನ್ನು ಕಳಿಸ್ತೇನೆ. ಆ ಫೋಟೋಸು ನೀವು ಡಿ ಎಮ್ ಮಾಡಿದರೆ ನಿಮಗೆ ಯಾವ ಸೀರೆ ಬೇಕು ಹೇಳಿ ನಾನು ತರಿಸ್ಕೊಡ್ತೀನಿ. ಹೈ ರೇಟ್ ಇಲ್ಲ, ಎಷ್ಟು ಇದೆ ಅಷ್ಟೇ ಇಟ್ಟಿದ್ದೀನಿ, ಜಾಸ್ತಿ ಏನಿಲ್ಲ ಸ್ನೇಹಿತರೆ. ನೀವು ಇದನ್ನು ವಾಟ್ಸಪ್ಪಲ್ಲಿ ರೇಟ್ ಕೇಳ್ಬೋದು. ಈಗ ಹೋಗ್ತೇನೆ. ಇವತ್ತಿನ ವಿಡಿಯೋ ಎಷ್ಟಾಗುತ್ತೆ ಅಷ್ಟೇ ಕಳಿಸ್ತೀನಿ, ಚಿಕ್ಕದಾಗಿ ದೊಡ್ಡದೇನಂತಿಲ್ಲ, ಎಷ್ಟು ಬರುತ್ತೋ ಅಷ್ಟೇ ಆಗುತ್ತೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ಮಾಡ್ಲಿಕ್ಕೆ ನನ್ನ ಕೈ ಆಗಲ್ಲ. ಸಾಯಂಕಾಲ ಏನೈತೆ ಅನ್ನ ಸಾಂಬಾರು ಅಷ್ಟು ಮಾಡಿಬಿಡ್ತೀವಿ, ಬೇರೆ ಏನು ಮಾಡಲ್ಲ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಸ್ವಲ್ಪ ತರಕಾರಿ ತೊಗೊಂಡಿದ್ದಾರೆ ಸ್ನೇಹಿತರೆ. ಇಲ್ಲಿ ಮುಳ್ಸೊಂತೆ ತಂದಿದ್ದಾರೆ ಒಂದು ಮೂರು, ಒಂದೇ ಒಂದು ಟೊಮೆಟೊ ತಂದಿದ್ದಾರೆ. ಯಾಕೆ ಅಂತೇಳಿ ಗೊತ್ತಿಲ್ಲ, ಚಟ್ನಿ ಮಾಡಬೇಕಂತೆ ಇದರದ್ದು. ನನಗೂ ಸಹ ಒಂದು ಮೂರು ನಾಲ್ಕಾದರೂ ತಂದಿದ್ದರೆ ಚಟ್ನಿ ಮಾಡ್ಬೋದಿತ್ತು. ಒಂದರದ್ದು ಏನು ಚಟ್ನಿ ಆಗುತ್ತೆ. ಸ್ವಲ್ಪ ಬೀನ್ಸ್ ಬೇಕಾಗಿತ್ತು, ಸ್ವಲ್ಪ ಬೀನ್ಸ್ ಹೇಳಿದ್ದೆ. ಹಾಗೆ ಇಲ್ಲಿ ನೋಡಿ, ಮನೆಯಲ್ಲಿ ಎಲ್ಲರಿಗೂ ಹುಷಾರಿಲ್ಲ, ಆದರೂ ಮತ್ತೆ ಬಜ್ಜಿ ಮೆಣಸಿನ್ಕಾಯಿ ತಂದಿದ್ದಾರೆ ಯಜಮಾನ್ರು. ಏನು ಹೇಳಿದರು ಕೇಳೋದೇ ಇಲ್ಲ ನೋಡಿ, ಚೆನ್ನಾಗಿದೆ ಮಾತ್ರ.
ನನಗೂ ಹುಷಾರಿಲ್ಲ, ಧನುಷನಿಗಿಲ್ಲ, ಶ್ರೇಯನಿಗಿಲ್ಲ, ಮೂರು ಜನಕ್ಕಿಲ್ಲ. ಆದರೂ ಸಹ ಮತ್ತೆ ತೊಗೊಂಬಂದಿದ್ದಾರೆ. ಎಣ್ಣೆದೇನೋ ಸ್ವಲ್ಪ ದಿನ ಮಾಡೋದು ಬೇಡ ಅಂಥೇಳಿ ಅಂದ್ಕೊಂಡಿದ್ದೀನಿ. ಆದರೆ ಈ ಥರ ತಂದುಬಿಟ್ರೆ ಇವೆಲ್ಲ ಹಾಳಾಗ್ತವೆ ಅಂಥೇಳಿ ಮಾಡೋದಾಗತ್ತೆ ಸ್ನೇಹಿತರೆ. ಆದರೆ ನಮಗೆ ಇದು ಆಗಲ್ಲ. ಆ ಥರ ನೋಡಿ ಬೀನ್ಸ್ ನೋಡಿ ಯಾವ ಥರ ಆಗಿದೆ. ಮತ್ತು ಸೊ ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಇದು ಬಾಳೆಹಣ್ಣು ತಂದಿದ್ದಾರೆ, ಕಾಯಿ ಆದರೂ ತರಬೇಕಲ್ಲ, ಹಣ್ಣಾಗಿದೆ ನೋಡಿ ಇದು. ಬಾಳೆಹಣ್ಣು ಪ್ರಯೋಜನ ಇಲ್ಲ, ಹಣ್ಣಾಗಿದೆ. ಈಗ ಇದರದ್ದೇನು ಮಾಡೋದಕ್ಕೂ ಬರಲ್ಲ. ಈ ಇಂಥ ನಮ್ಮ ಯಜಮಾನ್ರು ನೋಡಿ. ಹಾಗಾಗಿ ಈಗ ಏನಾದರೂ ರೆಸಿಪಿನೂ ಮಾಡಬೇಕು ಸ್ನೇಹಿತರೆ. ಮತ್ತು ಈಗ ಸೊಪ್ಪೆಲ್ಲ ಬಿಡಿಸಿ ಎತ್ತಿಟ್ಕೋತೇನೆ ಮೊದಲಿಗೆ. ಇದನ್ನು ಬಾಡಿದೆ ಸೊಪ್ಪು ಎಲ್ಲ ಈಗ ಬಿಡಿಸಿ ಎತ್ತಿ ಇಟ್ಕೊಂಡ್ಬಿಡ್ತೇನೆ ಮೊದಲಿಗೆ ಇದೆಲ್ಲ. ನಿಮಗೆ ಮತ್ತೆ ನಾನು ಸಿಗ್ತೇನೆ.
ನೋಡಿ ಸೀರೆ ನೋಡಿ, ಇವು ದೀಪಿಕಾ ಸಿಲ್ಕ್ ಅಂದರೆ ಪುರೋಹಿತ್ ಅಂತೇಳಿ ದೀಪಿಕಾ ಸಾಡಿ. ತುಂಬ ಅಂದರೆ ತುಂಬ ಕ್ವಾಲಿಟಿ ಮಸ್ತಾಗಿದೆ ಸ್ನೇಹಿತರೆ. ಇವು ಗೊತ್ತಾಗ್ತಿರ್ಬೋದು ನಿಮಗೆ ನೋಡಿ. ಪಲ್ಲು ಬಂದು ಈ ಥರ ಬಂದಿದೆ ಪಲ್ಲು, ಮತ್ತು ಪ್ಲೇನಲ್ಲಿ ಸಿ ಬ್ಲೌಸ್ ಬಂದಿದೆ ಈ ಥರ ಬಾರ್ಡ್ರ್ ಥರ. ತುಂಬ ಅಂದರೆ ತುಂಬ ಸ್ಮೂತಾಗಿ ಚೆನ್ನಾಗಿದ್ದಾವೆ ಮಾತ್ರ. ಯಾರಿಗೆಲ್ಲ ಬೇಕು ಅಂಥೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನನ್ನ ಹತ್ರ ಉಳಿದಿರೋದು ಕಲೆಕ್ಷನ್ ಬಂದು ಇಷ್ಟೇ ಇದೆ. ಇದರಲ್ಲಿ ಆರು ಸಾಡಿ ತರಿಸಿದೆ ನಾನು, ಎರಡು ಹೋಗಿದೆ, ನಾಲ್ಕಿದೆ. ನಿಮಗೆ ಯಾರಿಗೆಲ್ಲ ಬೇಕಂಥೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಇದನ್ನು ಮಾಡಿ ಸ್ನೇಹಿತರೆ.
ನಾನು ಒಂದು ಬೌಲ್ ತೊಗೊಂಡಿದ್ದೇನೆ. ಆ ಬೌಲ್ಗೆ ಎರಡು ಗ್ಲಾಸ್ ಅಷ್ಟು ಅಕ್ಕಿನ, ಬಿರಿಯಾನಿ ಅಕ್ಕಿ ತೊಗೊಂಡಿದ್ದೇನೆ. ಇಲ್ಲಿ ನೋಡಿ, ಆ ಬಿರಿಯಾನಿ ಅಕ್ಕಿನ ತೊಗೊಂಡಿದ್ದೇನೆ. ಇದನ್ನೀಗ ಕ್ಲೀನ್ ಮಾಡಿ ತೊಳೆದು ಒಂದು ಹತ್ತು ನಿಮಿಷ ನೆನೆ ಇಡ್ತೇನೆ. ಹಾಗೆ ಒಂದು ಪಾತ್ರೆ ತೊಗೊಂಡಿದ್ದೇನೆ, ಅದಕ್ಕೆ ಎಣ್ಣೆ ಹಾಕ್ತಾ ಇದ್ದೀನಿ ನೋಡಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ ಇಲ್ಲಿ. ಇದಕ್ಕೆ ಸಣ್ಣದಾಗಿ ಉದ್ದವಾಗಿ ಕಟ್ ಮಾಡಿಟ್ಟಿರುವಂಥ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಬಿರಿಯಾನಿಗೆ ಬೇಕಿದು ಈರುಳ್ಳಿ ಮಾತ್ರ ಇಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದ್ರದ್ದು ಕಲರ್ ಎಲ್ಲ ಚೇಂಜ್ ಆಗಬೇಕು ನಮಗೆ, ಅಲ್ಲಿವರೆಗೂ ನಾವು ಇದನ್ನ ಫ್ರೈ ಮಾಡಬೇಕು. ಹೈ ಫ್ಲೇಮಲ್ಲಿ ಮಾಡಿದರೆ ಕೆರಟ್ ಹೋಗುತ್ತೆ, ಸ್ವಲ್ಪ ಮೀಡಿಯಮಲ್ಲಿ ಫ್ಲೇಮಲ್ಲಿ ಮಾಡ್ಕೊಳ್ಳಿ. ನೋಡಿ, ಇನ್ನೂ ಕಲರ್ ಚೇಂಜ್ ಆಗ್ತಾ ಇರಬೇಕಿದು, ಕಪ್ಪು ಕಲರಿಗೆ ತಿರುಗಬೇಕು ನೋಡಿ, ಈ ಥರ ಆಗಬೇಕು ಈರುಳ್ಳಿ. ಈಗ ಒಂದು ಪ್ಲೇಟಿಗೆ ಇದನ್ನು ನಾನು ಎತ್ತಿಟ್ಕೋತೇನೆ. ಹಾಗೆ ಇಲ್ಲಿ ಅಕ್ಕಿನ ತೊಳೆದು ಏನು ನೆನೆ ಇಟ್ಟಿದ್ನೆಲ್ಲ ಅದನ್ನ ನೀರೆಲ್ಲ ಬಸ್ದಿದ್ದೇನೆ. ಇಲ್ಲಿ ಇನ್ನೊಂದು ಕಡೆ ನಾನು ಏನು ಮಾಡಿದ್ದೆ ಅಂದರೆ, ಪಾತ್ರೆಯಲ್ಲಿ ಒಂದು ಅಗಲವಾದ ಪಾತ್ರೆಯಲ್ಲಿ ನೀರು ಕುದಿಲಿಕ್ಕಿಟ್ಟಿದ್ ನೋಡಿ. ನೀರು ಆಲ್ರೆಡಿ ಕುದಿ ಬಂದಿದೆ. ಇದಕ್ಕೆ ಒಂದು ಚಕ್ರ ಮೊಗ್ಗು ಹಾಕ್ತಾ ಇದ್ದೀನಿ, ಒಂದು ಸ್ವಲ್ಪ ಚಕ್ಕೆ, ಹಾಗೆ ಒಂದು ಐದರಿಂದ ಆರು ಲವಂಗ, ಒಂದು ಪುಲಾವ್ ಎಲೆ, ಇಷ್ಟನ್ನು ಹಾಕಿ.
ನೋಡಿ, ಇಷ್ಟೆಲ್ಲ ಹಾಕಿದ ಮೇಲೆ ಇದಕ್ಕೆ ನಾವು ಏನು ತೊಳೆದು ಹತ್ತು ನಿಮಿಷ ನೆನೆ ಇಟ್ಟಿರುವಂಥ ಅಕ್ಕಿಯನ್ನು ಇದರೊಳಗಡೆ ಹಾಕ್ತೇನೆ. ಒಂದು ಐವತ್ತು ಪರ್ಸೆಂಟೇಜ್ ಬೆಂದರೆ ಸಾಕು ನಮಗೆ. ಆ ಕಡೆದು ಅಕ್ಕಿ ಬೇಯ್ತಾ ಇರುತ್ತೆ. ಈ ಕಡೆ ನಾನು ಕುದಿಸಿ ಸಿಪ್ಪೆ ತೆಗೆದಿಟ್ಟಿರುವಂಥ ಎಗ್ಗನ್ನು ತೊಗೊಂಡಿದ್ದೇನೆ. ನಾನು ಬಾಯ್ಲ್ ಮಾಡಿದ್ದೆ ಆವಾಗಲೇ, ಅದನ್ನು ತೊಗೊಂಡಿದ್ದೇನೆ. ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್. ನೋಡಿ, ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಒಂದ್ಕೊಂದು ಎಲ್ಲ ಅದಕ್ಕೆ ಅಂಡು ಥರ ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ಕೈಯಿಂದನೇ ಮಾಡಬೇಕಾಗತ್ತೆ, ಸ್ಪೂನಿಂದೆಲ್ಲ ಆಗಲ್ಲ. ಮತ್ತೆ ಒಂದು ಪಾತ್ರೆ ತೊಗೊಂಡಿದ್ದೇನೆ ನಾನು, ಆವಾಗಲೇ ಏನು ತೊಗೊಂಡಿದ್ನಲ್ಲ ಅದನ್ನೇ ತೊಗೊಂಡಿದ್ದೇನೆ, ಎಣ್ಣೆದು. ಈಗ ಇದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೇನೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಂಡಿದ್ದೇನೆ. ಈಗ ಅದು ಕಾದಿದೆ. ಅದಕ್ಕೆ ನೋಡಿ ಏನು ಮಿ ಮಿಕ್ಸ್ ಮಾಡಿಟ್ಟಿರೋಂಥ ಎಗ್ಗನ್ನು ಹಾಕಿ ಒಂದು ಮೂರರಿಂದ ನಾಲ್ಕು ನಿಮಿಷ ಫ್ರೈ ಮಾಡ್ಕೋತೀನಿ ಎಣ್ಣೆಯಲ್ಲೇನೆ. ಈ ಥರ ಫ್ರೈ ಮಾಡಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಫ್ರೈ ಆಗಿದೆ. ಒಂದು ಪ್ಲೇಟಿಗೆ ನಾನು ಇದನ್ನು ತೆಗಿತಾ ತೆಗಿತೇನೆ. ಎಗ್ಗೆಲ್ಲ ಎಲ್ಲವನ್ನು ಎತ್ತಿಟ್ಕೊಂಡ್ಮೇಲೆ ಈಗಲೇ ಇದಕ್ಕೆ ಚಕ್ಕೆ, ಲವಂಗ ಎಲ್ಲವನ್ನು ಸೇರಿಸ್ಕೋಬೇಕು. ಆದರೆ ನಾನಿಲ್ಲಿ ಸ್ವಲ್ಪ ಲೇಟ್ ಮಾಡಿ ಸೇರಿಸ್ತಾ ಇದ್ದೀನಿ, ಯಾಕೆ ಅಂತಾನು ಹೇಳ್ತೇನೆ. ಇಲ್ಲಿ ಒಂದು ಈರುಳ್ಳಿನ ಉದ್ದದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ, ಅದನ್ನ ಹಾಕ್ತೇನೆ. ಹಾಗಾಗಿ ಅವು ತುಂಬಾ ಎಣ್ಣೆಯಲ್ಲಿ ಫ್ರೈ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಆಮೇಲೆ ಸೇರಿಸ್ತಾ ಇರೋದ್ರಿಂದ ಈರುಳ್ಳಿ ಎಲ್ಲ ಕರೆಕ್ಟಾಗಿ ಕರೀಲಿ, ಆ ನಂತರ ಸೇರಿಸಿದ್ರಾಯ್ತು ಅಂತ ಹೇಳಿ ಇದನ್ನ ಮಾಡಿದ್ದೇನೆ ಸ್ನೇಹಿತರೆ ನಾನು. ಅದಕ್ಕಾಗಿ ಇಲ್ಲಿ ನೋಡಿ, ಈಗ ಈರುಳ್ಳಿ ಐವತ್ತು ಪರ್ಸೆಂಟೇಜ್ ಅಷ್ಟು ಬಾಯ್ಲ್ ಆಗಿದೆ. ಹಾಗಾಗಿ ಮತ್ತೆ ಅದಕ್ಕೆ ಒಂದು ಟೊಮೆಟೊನ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಟೊಮೆಟೊ ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗ್ಬಿಡಿ, ಒಂದು ಟೊಮೆಟೊ ಸಾಕು ನಮಗೆ. ಈಗ ನೋಡಿ, ಒಂದು ಚಕ್ರ ಮೊಗ್ಗು, ಒಂದು ಸ್ವಲ್ಪ ಲವಂಗ, ಚಕ್ಕೆ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ. ಯಾಕಂದ್ರೆ ಎಣ್ಣೆಯಲ್ಲಿ ಇದೆಲ್ಲ ಜಾಸ್ತಿ ಫ್ರೈ ಆಗಿಬಿಟ್ರೆ ಕೈ ಬಂದಂಗಾಗುತ್ತೆ ನಮಗೆ. ಅದಕ್ಕಾಗಿ ಸ್ವಲ್ಪ ಲೇಟ್ ಮಾಡಿ ಹಾಕಿದ್ದೇನೆ ಅಷ್ಟೇ. ಈಗ ಇದಕ್ಕೆ ನಾನು ಒಂದು ಮುಕ್ಕಾಲು ಟೇಬಲ್ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ತಾ ಇದ್ದೀನಿ. ಅದು ಕೂಡ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಇದಕ್ಕೆ ಬಿರಿಯಾನಿ ಮಸಾಲ ಒಂದು ಟೇಬಲ್ ಸ್ಪೂನು, ಹಾಗೆ ಚಿಲ್ಲಿ ಪೌಡರು ಮುಕ್ಕಾಲು ಟೇಬಲ್ ಸ್ಪೂನು, ಆವಾಗಲೇ ಸ್ವಲ್ಪ ಹಾಕಿದ್ವಿ, ನೋಡ್ಕೊಂಡು ಹಾಕೊಳ್ಳಿ. ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಎಗ್ ಕೂಡ ಉಪ್ಪು ಹಾಕಿದ್ವಿ, ನಿಮಗೆ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ. ಈಗ ನೋಡಿ, ಎಲ್ಲ ಮಿಶ್ರಣ ಮಿಕ್ಸ್ ಆದಮೇಲೆ ಮತ್ತೆ ಎಗ್ ಬಾಯ್ಲ್ ಏನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿಟ್ಟಿದ್ದೀವಿ ಅದನ್ನು ಹಾಕ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಸತಿ ಈ ಥರ ಮಾಡ್ಕೊಳ್ಳಿ. ಎಲ್ಲ ಮಿಕ್ಸ್ ಆದಮೇಲೆ ಇದಕ್ಕೆ ನಾನೀಗ ಒಂದು ಕಾಲು ಗ್ಲಾಸ್ನಷ್ಟು ನೀರು ಸೇರಿಸ್ತೇನೆ. ನೀರು ಜಾಸ್ತಿ ಹಾಕ್ತಾ ಇಲ್ಲ ಇಲ್ಲಿ, ಇನ್ನೊಂದು ಪದಾರ್ಥ ಹಾಕಬೇಕು, ಮತ್ತೆ ಅದು ಇದು ಕೂಡ ಜಾಸ್ತಿ ಆಗುತ್ತೆ. ಒಂದು ಕಾಲು ಗ್ಲಾಸ್ ನೀರು ಸಾಕು ನಮಗೆ. ಸ್ವಲ್ಪ ಬಾಯ್ಲಾದ್ಮೇಲೆ ಇಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಮೊಸರು ಹಾಕ್ತಾ ಇದ್ದೀನಿ, ಗಟ್ಟಿ ಮೊಸರು.
ನೋಡಿ, ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಮೊಸರನ್ನ ಆ್ಯಡ್ ಮಾಡಿದ್ದೀನಿ. ಎಣ್ಣೆಯಲ್ಲಿ ಹಾಕಿದರೆ ಇದು ಆಗುತ್ತೆ ಅಂಥೇಳಿ ಸ್ವಲ್ಪ ಇದನ್ನ ಮಾಡಿ ಹಾಕಿದ್ದೀನಿ. ಈಗ ಒಂದು ಎರಡರಿಂದ ಮೂರು ನಿಮಿಷ ಎಗ್ ಎಲ್ಲ ಅದರಲ್ಲಿ ಬಾಯ್ಲ್ ಆಗಿದೆ. ಈಗ ಇದಕ್ಕೆ ನೋಡಿ, ಇಲ್ಲಿ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಆವಾಗಲೇ ನಾವು ಎಗ್ ಏನು ತೆಗೆದಿಟ್ಟಿದ್ದಿಲ್ಲ ಅದೇ ಬೌಲಿಗೆ ಪ್ಲೇಟಿಗೆ ಒಂದು ನಾಲ್ಕು ಎಗ್ಗು ಮತ್ತು ಸ್ವಲ್ಪ ಗ್ರೇವಿನ ಎತ್ತಿ ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ಈ ನಾಲ್ಕು ಎಗ್ಗುಗೆ ಮತ್ತೆ ನಾನು ಆವಾಗಲೇ ಏನು ನಾವು ಬಾಯ್ಲ್ ಮಾಡ್ಲಿಕ್ಕೆ ಇಟ್ಟಿದ್ದೀವಲ್ಲ ಅಕ್ಕಿ, ಅದನ್ನು ಒಂದು ಸ್ಟೈನರಲ್ಲಿ ಎಲ್ಲ ಸೋದಿಸ್ಕೊಂಡಿದ್ದೀನಿ ನಾನು. ಅಕ್ಕಿನ ಸೋದಿಸಿ ಇದರೊಳಗಡೆ ಹಾಕ್ತಾ ಇದ್ದೀನಿ ನೋಡಿ. ಈಗ ಎಲ್ಲವನ್ನು ಈ ಥರ ಎಲ್ಲ ಅಕ್ಕಿ ಹಾಕಿದ ಮೇಲೆ ಮೇಲ್ಗಡೆಯಿಂದ ಸ್ನೇಹಿತರೆ ನಾವು ಏನು ಎಗ್ ಮತ್ತು ಸ್ವಲ್ಪ ಗ್ರೇವಿನ ಇಟ್ಕೊಂಡಿದ್ವಿ ನೋಡಿ, ಅದನ್ನೆಲ್ಲ ಇದ್ರ ಮೇಲೆ ಹಾಕ್ಕೊಳ್ಳಿ ಸ್ವಲ್ಪ ಸ್ವಲ್ಪ. ಎಗ್ಗ್ ದಮ್ ಬಿರಿಯಾನಿ ಅಂಥೇಳಿ ಇದಕ್ಕೆ ಹೇಳೋದು. ಇದನ್ನೆಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ, ನೀವು ಸ್ಪ್ರೆಡ್ ಮಾಡಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಸ್ಪ್ರೆಡ್ ಮಾಡಿ. ಸ್ಪ್ರೆಡ್ ಮಾಡಿದ ಮೇಲೆ ಈರುಳ್ಳಿ ಏನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಟಿದ್ದೇವಲ್ಲ ಕರಿದು, ಅದನ್ನು ಎಲ್ಲ ಕಡೆ ಹಾಕ್ಕೊಳ್ಳಿ ಈ ಥರ. ಮತ್ತು ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಳಿ. ಇದನ್ನು ಈಗ ಗ್ಯಾಸ್ ಮೇಲೆ ಅರ್ಧ ಫುಲ್ ಸ್ಲೋ ಉರಿಯಲ್ಲಿ ನಾವು ಬೇಯಿಸ್ಬೇಕಾಗತ್ತೆ. ಇಲ್ಲಿ ತುಪ್ಪ ಕೂಡ ಹಾಕ್ತಾ ಇದ್ದೀನಿ, ಇದು ಆಪ್ಷನಲ್, ನಿಮಗೆ ಬೇಕಂದ್ರೆ ಹಾಕೊಳ್ಳಿ, ಬೇಡದ್ರೆ ಬಿಡಿ. ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ನಾನು ಒಂದು ಐದರಿಂದ ಆರು ನಿಮಿಷ ಇದನ್ನು ಬೇಯ್ಲಿಕ್ಕೆ ಬಿಡ್ತೀನಿ ನಾನು. ಹಾಗೆ ನೋಡಿ ಸ್ಮೆಲ್ ಎಲ್ಲ ಬರುತ್ತೆ, ಹೊತ್ತಿದ್ರೆ ಮತ್ತೆ ಕಷ್ಟ. ಕರೆಕ್ಟ್ ಇತ್ತು ನಾನು ಹಾಕಿರೋ ನೀರು ನೋಡಿ ಈ ಥರ ಆಗಿದೆ. ತುಂಬ ಉದುರು ಉದುರಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಟೇಸ್ಟ್ ಅಂತೂ ಸೂಪರ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಪಸ್ಟ್ ಟೈಮ್ ನಾನು ಕೂಡ ಮಾಡಿರೋದು ಇದನ್ನ. ನೋಡಿ ಈ ಥರ ಬಂದಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಟ್ರೈ ಮಾಡ್ತೀರಿ ಅಂತ ಹೇಳಿ ಅನ್ಕೊಂಡಿದ್ದೇನೆ ಸ್ನೇಹಿತರೆ. ಆದಷ್ಟು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರೀಲಿಕ್ಕೆ ಹೋಗಬೇಡಿ. ಮತ್ತೆ ಯಾವುದಾದ್ರೂ ನಿಮಗೆ ಬೇಕಂದ್ರೆ ರೆಸಿಪಿ ಕಮೆಂಟ್ ಹಾಕಿ.
ಏನು ಮಾಡತ್ತೀರಿ? ಇಲ್ಲಿ ನೋಡಿ ಸ್ನೇಹಿತರೆ, ಮಲ್ಕೊಂಡು ಬಣ್ಣ ಕೊಡ್ತಾ ಇದ್ದಾನೆ. ಈ ಕಡೆ ತಿರುಗಿಸೋದು ಎಲ್ಲಿದ್ದು ನೋಡಿ, ಯಾವುದದು ಫುಲ್ ತಿರುಗಿಸು, ಟರ್ನ್ ಮಾಡು. ಕರೆಕ್ಟಾಗಿ ಹಿಡಿದ್ರು. ಆ ಕಡೆ ಮಣದೈತೆ ನೋಡಿ, ಈ ಕಡೆ ಸ್ವಲ್ಪ ಸ್ಟ್ರೈಟ್ ಮಾಡು. ಹಿಡಿದ್ರೆ ಸ್ಟ್ರೈಟ್ ಕಡೆದ್ದು. ಯಾರ್ದು ಇದು ಪ್ರಾಜೆಕ್ಟ್ ವರ್ಕು?
ಪ್ರಾಜೆಕ್ಟ್ ವರ್ಕ್ ಅಲ್ಲ ಇದು, ಟಾಸ್ಕ್.
ಏನು ಶ್ರೇಯ ಅದು?
ಟಾಸ್ಕ್
ಟಾಸ್ಕ್ ಅಂತ ನೋಡಿ ಶ್ರೇಯಂದಿದು. ಧನುಷಿ ಕಲರ್ ತುಂಬ ಕೊಟ್ಟಿದ್ದಾಳೆ ನಮ್ಮ ಮೇಡಮ್ ಅವ್ರು. ಅವ್ರದ್ದು ಬರೀದು ಭಾಳ ಐತೆ ಅಂತ ಹೇಳಿ ಬರಿತಾ ಇದ್ದಾಳೆ ಅವಳು. ಇಲ್ಲಿ ಇವನು ನೋಡಿ ಕಲರ್ ತುಂಬ್ತಾ ಇದ್ದಾನೆ ನನ್ನ ಮಗ. ಚೆನ್ನಾಗಿದೆಯಲ್ಲ ಈ ಕಡೆ ಹಿಡಿದ್ರೆ ಧನುಷ್ ಅದನ್ನ. ಅವರಿಬ್ಬರು ಪಾಪುಗಳು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ಲ ಸ್ನೇಹಿತರೆ. ಇದು ಶ್ರೇಯಾಂದ್ ಇಂಜಿನಿಯರಿಂಗ್ದು ಟಾಸ್ಕ್ ಅಂತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಪ್ಲೀಸ್.
ಇಲ್ಲಿ ಕಲರ್ ಅವನು ಕೊಡ್ತಾ ಇದ್ದಾನೆ ಕೂತೀಗ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಹಾಕಿ ಸ್ನೇಹಿತರೆ.
ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರೆಲ್ಲ.